ಸ್ನೇಹಿತರೆ, ಇಂದು ನವರಾತ್ರಿಯ ಎರಡನೆಯ ದಿನ. ಈ ದಿನವು ಬ್ರಹ್ಮಚಾರಿಣಿ ದೇವಿಗೆ ಮೀಸಲಾದಂತಹ ದಿನ. ಈ ದಿನ ನಾವು ಭಕ್ತಿಯಿಂದ ಬ್ರಹ್ಮಚಾರಿಣಿಯನ್ನ ಬೇಡಿಕೊಂಡಾಗ ಯಾವ ಫಲಗಳು ಸಿಗುತ್ತವೆ, ಹಾಗೆ ನಾವು ಯಾವ ಮಂತ್ರವನ್ನ ಜಪಿಸಬೇಕು, ಯಾವ ವಸ್ತ್ರವನ್ನ, ಯಾವ ಬಣ್ಣದ ವಸ್ತ್ರವನ್ನ ಧರಿಸಬೇಕು ಎಂದು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ದೇವರನ್ನ ನಾವು ಪೂಜಿಸುವುದಷ್ಟೇ ಅಲ್ಲ, ಭಕ್ತಿಯಿಂದ ನಂಬಿಕೆಯನ್ನ ಇಟ್ಟಾಗ ಖಂಡಿತ ಫಲ ಸಿಕ್ಕೇ ಸಿಗುತ್ತದೆ. ಜ್ಞಾನ ಮತ್ತು ತಪಸ್ಸಿನ ದೇವತೆ ದುರ್ಗಾದೇವಿ ಬ್ರಹ್ಮಚಾರಿಣಿಯ ರೂಪದಲ್ಲಿ ಬಿಳಿ ಬಣ್ಣದ ಸೀರೆಯನ್ನ ಉಟ್ಟು ಬಲಗೈಯಲ್ಲಿ ಜಪಮಾಲೆ, ಎಡಗೈಯಲ್ಲಿ ಕಮಂಡಲ ಹಿಡಿದಿರುವಂತಹ ತಾಯಿಯನ್ನ ಬ್ರಹ್ಮಚಾರಿಣಿ ರೂಪದಲ್ಲಿ ಪೂಜಿಸುವುದರಿಂದ ವಿವಿಧ ಕಾಯಿಲೆಗಳು ಮತ್ತು ರೋಗಗಳಿಂದ ಮುಕ್ತಿ ಪಡೆಯಬಹುದು. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ವಿದ್ಯೆಯ ಅನುಗ್ರಹಕ್ಕಾಗಿ ಬ್ರಹ್ಮಚಾರಿಣಿಯನ್ನ ಪೂಜೆ ಮಾಡುತ್ತಾರೆ. ಅನಾರೋಗ್ಯ ಪೀಡಿತರಿಗೆ ದೇವಿಯ ಅನುಗ್ರಹ ಪಡೆಯಲು ಈ ದಿನ ಭಕ್ತಿಯಿಂದ ಬಿಳಿ ವಸ್ತ್ರವನ್ನ ಧರಿಸಿ ಆಕೆಯ ಮಂತ್ರವನ್ನ ಜಪಿಸುವುದರಿಂದ ಪ್ರತಿಫಲ ಕೂಡ ಸಿಗುತ್ತದೆ. ಭಕ್ತಿಯಿಂದ ವಿದ್ಯೆ ಮತ್ತು ಆರೋಗ್ಯಕ್ಕಾಗಿ ಈಕೆಯನ್ನ ಬಿಳಿ ಬಣ್ಣದ ವಸ್ತ್ರ ಧರಿಸಿ ದೇವಿಯ ಶ್ಲೋಕವನ್ನ ಜಪಿಸುವುದರಿಂದ ಫಲ ದೊರೆಯುತ್ತದೆ ಎನ್ನುತ್ತಾರೆ. ಇನ್ನು ಬ್ರಹ್ಮಚಾರಿಣಿಯನ್ನ ಜಪಿಸಲು ಇರುವಂತಹ ಪ್ರಸಿದ್ಧ ಮಂತ್ರ ಅಂದ್ರೆ ಓಂ ರೀಂ ಶ್ರೀ ಬ್ರಹ್ಮಚಾರಿಣಿ ದುರ್ಗಾಯೇ ನಮಃ. ಈ ಮಂತ್ರವನ್ನ ಬಿಳಿ ವಸ್ತ್ರ ಧರಿಸಿ ಜಪಿಸುವುದರಿಂದ ಫಲ ದೊರೆಯುತ್ತದೆ ಎನ್ನುವಂತಹದು ಆಧ್ಯಾತ್ಮಿಕ ವಾಣಿ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು ಹಾಗೂ ಎಲ್ಲರಿಗೂ ಶುಭವಾಗಲಿ ಎಂದು ಹಾರೈಸುತ್ತಾ ಇಂದಿನ ಎರಡನೇ ದಿನದ ಮಹತ್ವವನ್ನು ತಿಳಿದುಕೊಂಡಿದ್ದೇವೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.